ಎಲ್ರಿಗೂ ಒಳ್ಳೇದಾಗಲಿ. ಬೇಸಿಕಲಿ ಗ್ಯಾರಂಟಿ ಅನ್ನೋ ಹೆಸರಲ್ಲೇ ಒಂದು ಭರವಸೆ ಇದೆ. ಗ್ಯಾರಂಟಿ ಒಳ್ಳೇದು ಮಾಡಿ ನೀವು, because ಮೀಡಿಯಾಗೆ ಒಂದು ರೆಸ್ಪಾನ್ಸಿಬಿಲಿಟಿ, ಒಂದು ಶಕ್ತಿ ಎಲ್ಲ ಇದೆ. ಮತ್ತು ಈಗ ಮೀಡಿಯಾ ಬಗ್ಗೆ ಜನ, ಅಂದರೆ ನಾನೊಬ್ಬ ಮೀಡಿಯಾ ಪರ್ಸನ್ ಆಗಿ ಕೂಡ ಈ ಮಾತು ಹೇಳ್ತಾ ಇದ್ದೀನಿ, ಜನರಿಗೆ ಮೀಡಿಯಾ ಬಗ್ಗೆ ಒಂದು ಹಂತದ ನಂಬಿಕೆ ಕಡಿಮೆ ಆಗಿದೆ. ಮುಂಚೆ ಏನು ಮೀಡಿಯಾದಲ್ಲಿ ಬಂದ ತಕ್ಷಣ ಅದು ನಿಜ ಅನ್ಕೋತಿದ್ರು, ಇವತ್ತು ಅದು ಒಂದು ಸ್ವಲ್ಪ ಶಿಥಿಲ ಆಗಿದೆ. ಸೊ ಹೀಗಾಗಿ ಹೊಸದಾಗಿ ಬರುವಂಥ ಚಾನಲ್ಗಳಿಗೆ ಸಕ್ಸಸ್ ಕಾಣಬೇಕು, ಟಿ ಆರ್ ಪಿ ಬರಬೇಕು ಅನ್ನೋದು ಇದ್ದೇ ಇರುತ್ತೆ. ಬಿಸ್ನೆಸ್ ಇದು ಬೇಸಿಕಲಿ. ಅದ್ರ ಜೊತೆಗೆ ಜನರಿಗೆ ನಾವು ಒಳ್ಳೇದು ಮಾಡಬೇಕು ಅಂದರೆ ಯಾವುದೇ ಭೇದ ಭಾವ ಮಾಡದೆ ನಾವು ಸುದ್ದಿಗಳನ್ನ ಕೊಡಬೇಕು. ಮತ್ತು ಯಾವಾಗಲೂ ನನ್ನ ಪ್ರಕಾರ ನಾವು ದುರ್ಬಲರ ಜೊತೆಗಿರಬೇಕು, ಮಹಿಳೆಯರ ಜೊತೆಗಿರಬೇಕು, ಮಕ್ಕಳ ಜೊತೆಗಿರಬೇಕು, ವೃದ್ಧರ ಜೊತೆಗಿರಬೇಕು, ಹಳ್ಳಿಗರ ಜೊತೆಗಿರಬೇಕು. ಓಕೆ, ಅದ್ರ ಜೊತೆಗೆ ನಾವು ಇದೆಲ್ಲ ಹೇಳ್ತಾನೆ ನಾವು ಮುಂದೆ ನೋಡಬೇಕು. ಯಾವಾಗಲೂ ಹಿಂದೆ ನೋಡಿದ್ರೆ ನಂಗೆ ನಂಗೆ ಇಷ್ಟ ಇಲ್ಲ. ಒಂದಷ್ಟು ಸ ನಮ್ಮ ಸಮಸ್ಯೆಗಳು ನಮ್ಮ ದೇಶದಲ್ಲಿದೆ, ನಮ್ಮ ಸಮಾಜದಲ್ಲಿದೆ, ಬಟ್ ಅದ್ರ ಬಗ್ಗೆನೇ ಕೊರ್ಕೊಂಡು ಕೂತ್ಕೊಳ್ಳೋದ್ರಲ್ಲಿ ನನ್ಗೆ ನನಗದು ಇಷ್ಟ ಆಗಲ್ಲ. ಅದು ನಮ್ಗೆ ಗೊತ್ತಿದೆ, ಅದ್ರ ಬಗ್ಗೆ ನಾವು ಅರ್ಥ ಮಾಡ್ಕೊಂಡು ಆ ತಪ್ಪುಗಳನ್ನ ಇನ್ನೊಂದ್ಸಲ ಮಾಡಬಾರ್ದು ಅಂತ ನಾವು ಅನ್ಕೊಂಡು ಮುಂದೆ ನೋಡಬೇಕು. That is very important. ಆ ನಿಟ್ಟಿನಲ್ಲಿ ಒಂದು ಸಮಾಜ ಆಗಿ ನಾವೇ ಹೇಗೆ ಮುನ್ನುಗ್ತಾ ಇದೀವಿ, ಇಪ್ಪತ್ತೊಂದನೇ ಶತಮಾನ ಭಾರತ ಶತಮಾನ ಅಂತ ನಾವು ಯಾವಾಗ ಅನ್ಕೋತೀವಿ. ಸೊ ಆ ಇಪ್ಪತ್ತೊಂದನೇ ಶತಮಾನ ಭಾರತ ಶತಮಾನ ಅಥವಾ ವಿಶ್ವಗುರು ಅಂತ ನಾವೇನು, ಅದಕ್ಕೆ ನಮ್ಮ ಕಾಂಟ್ರಿಬ್ಯೂಷನ್ ಏನು, ಮೀಡಿಯಾ ಕಾಂಟ್ರಿಬ್ಯೂಷನ್ ಏನು ಅನ್ನೋದು ನಾವು ಯೋಚನೆ ಮಾಡ್ಬೇಕು. ಅವಾಗ ನಾವು ನನಗನ್ಸುತ್ತೆ ಒಳ್ಳೆ ಸುದ್ದಿಗಳನ್ನ ಕೊಡೋಕೆ ಸಾಧ್ಯ, ಪಾಸಿಟಿವ್ ಸುದ್ದಿಗಳನ್ನ ಕೊಡೋಕೆ ಸಾಧ್ಯ, ಪಾಸಿಟಿವ್ ಆ್ಯಂಗಲಲ್ಲಿ ನಾವು ಯೋಚನೆ ಮಾಡೋಕ್ಕೆ ಸಾಧ್ಯ ಮತ್ತು ನಾವು ನಿಜವಾಗ್ಲೂ ಒಂದು ಒಳ್ಳೆ ಕಾಂಟ್ರಿಬ್ಯೂಷನ್ ಕೊಡೋಕೆ ಸಾಧ್ಯ. ಸೊ ಆ ಹಿನ್ನೆಲೆಯಲ್ಲಿ guarantee news ಏನು ಮಾಡಿದೆ, ಎಲ್ರಿಗೂ ಒಳ್ಳೇದಾಗಲಿ. All the best.
Sir ನಮಸ್ಕಾರ ಸರ್. ಚೆನ್ನಾಗಿದೆ ಸರ್.
ಎಷ್ಟು?